Audio Jungle.
ಕೋಲ್ಕತ್ತಾ ನಗರದ ಆರ್.ಜಿ. ಕರ್ ಸರ್ಕಾರಿ ವೈದ್ಯಕೀಯ ಹಾಗೂ ಕಾಲೇಜು ಆಸ್ಪತ್ರೆಯಲ್ಲಿ ಸ್ನಾತಕೋತ್ತರ ವೈದ್ಯ ವಿದ್ಯಾರ್ಥಿನಿ ಮೇಲೆ ನಡೆದಿರುವ ಸಾಮೂಹಿಕ ಅತ್ಯಾಚಾರ ಪ್ರಕರಣವನ್ನು ಖಂಡಿಸಿ ಇಂದು ದೇಶಾದ್ಯಂತ ವೈದ್ಯರು ಸೇವೆಯನ್ನು ಬಹಿಷ್ಕರಿಸಿ ಪ್ರತಿಭಟನೆ ನಡೆಸಲು ನಿರ್ಧರಿಸಿದ್ದು, ಬೇಲೂರಿನಲ್ಲಿ ಸಹ ಎಲ್ಲಾ ರೋಗಿಗಳಿಗೆ ಪ್ರತಿಭಟನೆಯ ಬಿಸಿ ತಟ್ಟಿದೆ.
ಸರ್ಕಾರಿ ಆಸ್ಪತ್ರೆಯಲ್ಲಿ ತುರ್ತು ಚಿಕಿತ್ಸೆ ಹೊರತುಪಡಿಸಿದರೆ ಖಾಸಗಿ ಆಸ್ಪತ್ರೆಗಳ ವೈದ್ಯಾಧಿಕಾರಿಗಳು ಈ ಒಂದು ಮುಷ್ಕರಕ್ಕೆ ಕೈ ಜೋಡಿಸಿದ್ದು ಕಂಡು ಬಂದಿದ್ದು, ರೋಗಿಗಳು ಪರದಾಡುವ ಸ್ಥಿತಿ ಉಂಟಾಗಿತ್ತು. ಆದರೆ ಎಂದಿನಂತೆ ಔಷಧಿ ಅಂಗಡಿಗಳು ಬಾಗಿಲು ತೆರೆದು ವ್ಯವಹಾರ ವಹಿವಾಟು ನಡೆಸುತ್ತಿದ್ದರು. ಇನ್ನು ಶನಿವಾರ ಬೆಳಗ್ಗೆ ಆರು ಗಂಟೆಯಿಂದ ಭಾನುವಾರ ಬೆಳಗ್ಗೆ ಆರು ಗಂಟೆವರೆಗೆ ತುರ್ತು ಚಿಕಿತ್ಸೆ ಹೊರತುಪಡಿಸಿ ಮತ್ಯಾವುದೇ ರೀತಿಯ ಚಿಕಿತ್ಸೆಗಳು ಲಭ್ಯ ಇರುವುದಿಲ್ಲ ಎಂದು ಭಾರತೀಯ ವೈದ್ಯಕೀಯ ಸಂಘ ಪ್ರಕಟಣೆಯಲ್ಲಿ ತಿಳಿಸಿದ್ದು, ಕೋಲ್ಕತ್ತಾದಲ್ಲಿ ನಡೆದಿರುವ ಅಮಾನವೀಯ ಘಟನೆ ವೈದ್ಯಕೀಯ ಕ್ಷೇತ್ರ ಸೇರಿದಂತೆ ಇಡೀ ದೇಶಕ್ಕೆ ಆಘಾತಕಾರಿ ಸುದ್ದಿಯಾಗಿದೆ. ಈಗಾಗಲೇ ಕೋಲ್ಕತ್ತಾದ ವೈದ್ಯರು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಜೊತೆಗೆ ಭಾರತೀಯ ವೈದ್ಯಕೀಯ ಸಂಘ ಪ್ರತಿಭಟನೆಗೆ ಕೈಜೋಡಿಸಿದ್ದು, ಘಟನೆಯಲ್ಲಿ ತಾಲೂಕಿನ ಎಲ್ಲ ವೈದ್ಯಕೀಯ ಆಸ್ಪತ್ರೆಗಳ ವೈದ್ಯರು ಬೆಂಬಲ ಸೂಚಿಸಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ವಿಜಯ್ ಮಾತನಾಡಿ, ಕೋಲ್ಕತ್ತಾದಲ್ಲಿ ಆರ್.ಜಿ. ಕರ್ ವೈದ್ಯಕೀಯ ಕಾಲೇಜಿನಲ್ಲಿ ವೈದ್ಯೆಯ ಮೇಲೆ ನಡೆದ ಕ್ರೂರ ಅತ್ಯಾಚಾರ ಮತ್ತು ಹತ್ಯೆಯನ್ನು ಈ ಮೂಲಕ ತೀವ್ರವಾಗಿ ಖಂಡಿಸುತ್ತೇವೆ. ಈ ಭೀಕರ ಹಿಂಸಾಚಾರ ಇಡೀ ದೇಶ ಮತ್ತು ವಿಶ್ವವನ್ನು ಬೆಚ್ಚಿ ಬೀಳಿಸಿದೆ. ಹಾಗೆಯೇ ವೈದ್ಯ ವೃತ್ತಿಯಲ್ಲಿ ತೊಡಗುವ ಮೂಲಕ ಇತರರ ಸೇವೆಗಾಗಿ ತಮ್ಮ ಬದುಕನ್ನು ಮೀಸಲಿಟ್ಟಿರುವ ವೈದ್ಯರು ಎಂತಹ ಸ್ಥಿತಿಯಲ್ಲಿ ಕೆಲಸ ಮಾಡಬೇಕಾಗಿದೆ ಎಂಬುದು ಸ್ಪಷ್ಟಪಡಿಸುತ್ತಿದೆ. ಯುವ ವೈದ್ಯರು ಗೌರವಾನ್ವಿತ ವೈದ್ಯಕೀಯ ವೃತ್ತಿಪರರು ಮಾತ್ರವಲ್ಲದೆ ತಮ್ಮ ಅಂತಃಕರಣ ಸೇವೆಯ ಮೂಲಕ ಅನೇಕರ ಅನಾರೋಗ್ಯವನ್ನು ಗುಣಪಡಿಸಿ ಜೀವವನ್ನು ಉಳಿಸಿದ ಕರುಣಾಮಯಿ. ಅಂತ ವೈದ್ಯರನ್ನು ಕಳೆದುಕೊಂಡಿರುವುದು ಕೇವಲ ಅವರ ಕುಟುಂಬದ ವೈಯಕ್ತಿಕ ದುರಂತವಲ್ಲ, ಅದು ಇಡೀ ಸಮಾಜಕ್ಕೆ ಬಿದ್ದಿರುವ ತೀವ್ರ ಹೊಡೆತವೆಂದು ಪರಿಗಣಿಸಬೇಕಿದೆ. ಯಾರೇ ಆಗಲಿ ಇತರರ ಜೀವವನ್ನು ಉಳಿಸಲು ತಮ್ಮ ಜೀವನವನ್ನು ಮುಡುಪಾಗಿಟ್ಟವರ ಮೇಲೆ ನಡೆಸುವ ಇಂತಹ ಹಿಂಸಾತ್ಮಕ ಘೋರ ಅಂತ್ಯವನ್ನು ಸಹಿಸಲಾಗದು. ಈ ಘೋರ ಅಪರಾಧದಲ್ಲಿ ತಪ್ಪಿತಸ್ಥರನ್ನು ನ್ಯಾಯಾಲಯಕ್ಕೆ ಒಪ್ಪಿಸಲು ಸರ್ಕಾರ ಮತ್ತು ಪೊಲೀಸ್ ಅಧಿಕಾರಿಗಳು ತುರ್ತು ಮತ್ತು ನಿರ್ಣಾಯಕ ಕ್ರಮ ತೆಗೆದುಕೊಳ್ಳಬೇಕು ಎಂದು ಒತ್ತಾಯಿಸುತ್ತೇವೆ. ಈ ಪ್ರಕರಣ ಕುರಿತು ಸಂಪೂರ್ಣ ಮತ್ತು ಪಾರದರ್ಶಕ ತನಿಖೆ ನಡೆಸಿ ಸಂಬಂಧಿಸಿದವರು ಸಂಪೂರ್ಣ ಕಾನೂನಿನ ವ್ಯಾಪ್ತಿಯ ಅಡಿಯಲ್ಲಿ ತಂದು ವೈದ್ಯಕೀಯ ವೃತ್ತಿಪರರ ಸುರಕ್ಷತೆಯ ಬಗ್ಗೆ ವಿಶಾಲ ಸಮುದಾಯಕ್ಕೆ ಭರವಸೆ ಮೂಡಿಸಬೇಕು. ಈ ರೀತಿಯ ಬೆಳವಣಿಗೆಗಳು ಜನರ ಜೀವ ಉಳಿಸಲು ಹಗಲಿರುಳೆನ್ನುವ ಶ್ರಮಿಸುವ ವೈದ್ಯರಲ್ಲಿ ಆತಂಕ ಹುಟ್ಟಿಸುತ್ತಿದ್ದು, ಘಟನೆಯನ್ನು ಖಂಡಿಸಿ ತಾಲೂಕಿನಲ್ಲಿ ಶನಿವಾರ ಬೆಳಗ್ಗೆ ಆರು ಗಂಟೆಯಿಂದ ಭಾನುವಾರ ಬೆಳಗ್ಗೆ ಆರು ಗಂಟೆವರೆಗೂ ಎಲ್ಲ ವೈದ್ಯರು ಪ್ರತಿಭಟನೆ ಮಾಡುತ್ತಿದ್ದೇವೆ. ಎಮರ್ಜೆನ್ಸಿ ತುರ್ತು ಚಿಕಿತ್ಸಾ ರೋಗಿಗಳಿಗೆ ಯಾವುದೇ ತೊಂದರೆ ಇಲ್ಲ. ಮಾಮೂಲಿ ಕಾಯಿಲೆಗಳಿಗೆ ಚಿಕಿತ್ಸೆ ಬಂದರೆ ಅಂತಹ ರೋಗಿಗಳಿಗೆ ಚಿಕಿತ್ಸೆ ಇಲ್ಲ. ಅದರಂತೆ ಒಪಿಡಿ ಸೇವೆ ಮಾತ್ರ ಬಂದ್ ಆಗಲಿದ್ದು, ಸಾರ್ವಜನಿಕರು ವೈದ್ಯರೊಂದಿಗೆ ಸಹಕಾರ ನೀಡಬೇಕು ಎಂದರು. ಈ ಸಂದರ್ಭದಲ್ಲಿ ಮಕ್ಕಳ ತಜ್ಞರಾದ ಅಕ್ಷತ್ ಇದ್ದರು. TV forty six Malenadu news, Belur.
Okay, so I would rest request everyone, ಆಯಿತಾ? ಈವ್ನಿಂಗ್ ಮೇಲೆ ಅಟ್ಲೀಸ್ಟು ತುಂಬ ಬಂದು ಇದು ಮಾಡೋದು ಬೇಡ. ಯಾಕೆಂದರೆ ಈವ್ನಿಂಗು ಒ ಪಿ ಡಿ ನೋಡೋದಿಲ್ಲ, ನೈಟ್ ಸಹ ನೋಡೋದಿಲ್ಲ. ಅಂಟಿಲ್ ಎಮರ್ಜೆನ್ಸಿ ಇದ್ದರೆ ನಾನು ನೋಡ್ತೇನೆ, ಅದು ಬಿಟ್ಟು ಮಾಮೂಲು ಕೇಸಸ್ಸು ನೋಡೋದಿಲ್ಲ. ಸೊ ನೀವುಗಳು ಸಹ ಸಹಕರಿಸಿ. Thank you.
Sir, ಇದು ಪ್ರತಿಭಟನೆ ಮಾಡ್ತೀರಲ್ಲ ಇವತ್ತು, ಇದು ಆರೋಪಿಗಳು ಅರೆಸ್ಟ್ ಆಗಿದ್ದಾರಾ ಇಲ್ಲ ಅರೆಸ್ಟ್ ಆಗಬೇಕು ಅಂತ ಮಾಡ್ತಿರೋದಾ? ಏನು ಇದು ಉದ್ದೇಶ?
ಈಗ ತನಿಖೆ ಕೈಗೊಂಡಿದ್ದಾರೆ, ಸಿ ಬಿ ಐಗೂ ಕೂಡ ವಹಿಸಿದ್ದಾರೆ. ಸೊ ತನಿಖೆ ನಡೀತಾ ಇದೆ. ಸೊ ಯಾರು ಇವರು ಆರೋಪಿಗಳು, ಯಾರಿಗೆ ಯಾರ ಕಡೆಯಿಂದ ಇದಾಗಿದೆ ಅಂತಂದು ಅದು ವಿಷಯ ಗೊತ್ತಾಗುತ್ತೆ.
ಸಿ ಬಿ ಐಗೆ ವಹಿಸಿದ ಮೇಲೆ ಅಲ್ಲಿ ಆ, ಮತ್ತೆ ವೈದ್ಯರ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅದೇ ಅದ್ರ ಬಗ್ಗೆ ಏನೋ ಗೊತ್ತಾ, ಮಾಹಿತಿ ಇದೆಯಾ ನಿಮಗೆ?
ಇಲ್ಲ, ಅದ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ.
ಇಲ್ಲ, ನೆಕ್ಸ್ಟ್ ಡೇ ಏನೋ ಹಾಸ್ಪಿಟ್ಲಿಗೆ ಮತ್ತೆ ಅಲ್ಲಿ ಹಲ್ಲೆ ಆಗಿದೆ.
ಹಾಂ, ಹೌದು.
ಹೌದೌದು,
ಸೊ ಹತ್ತತ್ರ ಒಂದು ಎಪ್ಪತ್ತರಿಂದ ಎಂಬತ್ತು ಜನ ಬಂದು ಹಾಸ್ಪಿಟ್ಲ್ ಮೇಲೆ ಹಲ್ಲೆ ಮಾಡಿಸ್ತಾ ಮಾಡಿದ್ದಾರೆ. ಸೊ ಈ ಥರ ಹಾಸ್ಪಿಟ್ಲಲ್ಲಿ ಡಾಕ್ಟ್ರಿಗೂ ಸಹ ಸೇಫ್ಟಿ ಇಲ್ಲ ಮತ್ತು ಹಾಸ್ಪಿಟ್ಲಿಗೂ ಸೇಫ್ಟಿ ಇಲ್ಲ ಅಂದಾಗ ಡಾಕ್ಟ್ರುಗಳಿಗೆ ಆಬ್ವಿಯಸ್ಲಿ ಸೇವೆ ಕೊಡೋಕ್ಕೆ ಸ್ವಲ್ಪ ಹಿಂದೆ ಹಿಂಜರಿತಾರೆ ಯಾರಾದರೂ.
ಹಾಂ.
ಮತ್ತು ಸೀರಿಯಸ್ ಕೇಸಸ್ ಬಂದಾಗ ನಾವು ಯೂಶ್ವಲಿ ನೋಡ್ತೀವಿ, ನಾವು ಯಾರನ್ನೂ ಇಲ್ಲಿ ಕಳಿಸಲ್ಲ. ಯಾವಾಗ ಈ ಥರ ಹಲ್ಲೆ ಆಗುತ್ತಲ್ಲ, ಆಗ ಡಾಕ್ಟ್ರುಗಳು, ಸ್ಟಾಫ್ ಎಲ್ಲರೂ ಹೆದರ್ತಾರೆ. ಅವಾಗ ಏನು ಮಾಡ್ತಾರೆ, ಮುಂದಕ್ಕೆ ಕಳಿಸ್ತಾ ಹೋಗ್ತಾರೆ, ಮುಂದಕ್ಕೆ ಕಳಿಸ್ತಾ ಹೋಗ್ತಾರೆ. ಸೊ ಹಾಗಾಗಿ ಲಾಸ್ಟ್ ನಮ್ಗಳಿಗೆ ಇವನ್ ವೈದ್ಯರಾಗಿ ಕಳ್ಸೋಕ್ಕೆ ನಮಗೂ ಇಷ್ಟ ಆಗಲ್ಲ. ಯಾಕೆಂದರೆ ಒಂದು ಪೇಷಂಟ್ ನೋವಲ್ಲಿ ಬಂದಾಗ ಅದು ರೆಡಿ ಮಾಡ್ದಲೇ ಕಳ್ಸೋಕೆ ನಮಗೂ ಇಷ್ಟ ಆಗಲ್ಲ. ಬಟ್ ಕಳ್ಸಿದ ಮೇಲೆ ತೊಂದರೆ ಆಗೋದು ನಿಮಗೇನೆ ಮತ್ತೆ. ಯಾಕೆಂದರೆ ಇಲ್ಲಿಂದ ಮತ್ತೆ ದೊಡ್ಡ ಹಾಸ್ಪಿಟ್ಲಿಗೆ ಮತ್ತೆ ಹೋಗ್ಬೇಕಾಗತ್ತೆ. ಸೊ ಅದೆಲ್ಲ ಆಗಬಾರ್ದು ಅಂದಾಗ ನೀವುಗಳು ಸಹಕರಿಸಿದ್ರೆ ನಾವು ನಮ್ಮ ಮಿತಿ ಮೀರಿ ಸಹಕಾರ ಮಾಡ್ತೀವಿ.